ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ನಾವೀಗ ಇಲ್ಲೇ ದೇವಸ್ಥಾನಕ್ಕೆ ಹೊಂಟೇವಿ. ದೇವಸ್ಥಾನಕ್ಕೆ ಹೋಗಿ ಬರ್ತೇವಿ. ನಮ್ಮ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಕ್ಕೇನಿ. ನಾವು ನಮ್ಮ ಮನೆ ದೇವ್ರಿಗೆ ಹೊಂಟಿದ್ವಿ. ನಾನು, ನಮ್ಮ ದೇವಿ ಮತ್ತು ನಮ್ಮ ಮನೆಯವರು ಎಷ್ಟರು ಸೇರಿ. ನಾನು ವಿಡಿಯೋ ಮಾಡಾಕತ್ತಿದ್ದೆ. ಆಕೆ ನಮ್ಮ ದೇವಿ ನೋಡೇನೇ ಇಲ್ಲ ನಾನು ವಿಡಿಯೋ ಮಾಡೋದು. ಹಂಗೆ ತಿನ್ನಕತ್ತಿದ್ದಾಳೆ. ಆಕಿ ನೋಡ್ತಾಳೆ ಏನೂ ಇಲ್ಲ ಅಂತೇಳಿ ಹಂಗೆ ವಿಡಿಯೋ ಮಾಡೇ ಮಾಡಾಕತ್ತಿದ್ದೆ. ಲಾಸ್ಟಿಗೆ ನೋಡಿ ನಗಾಕತ್ತಳ. ಒಂದು ಡ್ರೀಮ್ ಕಂಪ್ಲೀಟ್ ಆತ. ಇನ್ನೇನೈತವ ಇನ್ನು ನೆಕ್ಸ್ಟ್? ದೇವ್ರಿಗೆ ಹಂಗೆಲ್ಲ ಆಕಿಗೆ ಅರ್ಥ ಆಗಲ್ತ ಈಗ.
ಕೈ ತೆಗಿ, ಕೈ ತೆಗಿ.
5 ಸೆಕೆಂಡ್.
ನಿಮ್ಮ
.
ಏನಂದಪ್ಪ ಹನುಮಪ್ಪ ಹೋಗಂತಾನ?
ನಾವು ಹಾಕ್ಬೇಕ್ರಿ ಕೈಲಿ.
ಕೈಲಿ ಹಾಕ್ಬೇಕನ ರೀ?
ಹ್ಞೂ ರೀ.
ಹಾಂ ಹಾಂ ರೀ.
ಇದು ಪಟ್ಟಿ ಶರಗ ರೀ.
ಮತ್ತು ಅದು ಕೆಟ್ಲಾನ್ ಅಂತಾರಲ್ರಿ?
ಇದು ಕ್ಯಾಟ್ಲಾನ ರೀ.
ಇದ ಕ್ಯಾಟ್ಲಾನ ರೀ?
ಕ್ಯಾಟ್ಲಾನ್ ಅದಕ್ಕೂ ಹಾಕ್ಬೋದು, ಇದಕ್ಕೂ ಹಾಕ್ಬೋದು. ಇದಕ್ಕೂ ರೇಷ್ಮೆನೂ ಹಾಕ್ಬೋದು, ಅದಕ್ಕೂ ರೇಷ್ಮೆನೂ ಹಾಕ್ಬೋದು ರೀ.
ಹಾಂ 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 ರೀ.
ಶರಗ್ನಾಗ ಎರಡು ಥರ ವೆರೈಟಿ ಇರ್ತೈತೆ ರೀ.
ಹ್ಞೂ, ಅದ.
ಪಟ್ಟಿ ಶರಗ, ತೋಪ್ ಶರಗ ರೀ.
ಹಾಂ ಹಾಂ ರೀ.
ಇದು ತೋಪ್ ಶರಗ ಅಂದ್ರಿ.
ಹಾಂ ರೀ, ಇದೊಂದು ಇರಲ್ರಿ.
ಹಾಂ, ಇಲ್ಲ ಐತೆ ನೋಡ್ರಿ ಶರಗ. ಇದು ಇಬ್ರು ಬೇಕ್ರಿ ಇದು ಶರಗ್ ಹಾಕಾಕ್ರಿ.
ಇದನ್ನ ಶರಗ್ ಹಾಕಾಕ ಇಬ್ಬರು ಬೇಕ್ರಿ.
ಇಬ್ರು ಬೇಕ್ರಿ, ಅತ್ತಗೊಬ್ರು ಇತ್ತಾಗೊಬ್ರು ಕೂಡಿ ಇಬ್ರು ಕೂಡಿ ಶರಗ್ ಹಾಕ್ಬೇಕ್ರಿ ಇದನ್ನ. ಇದು ಒಬ್ಬರೇ ಇದ್ರು ನಡಿತೈತ್ರಿ ಇದು ಶರಗ್.
ಹೌದು ರೀ. ಹಾಂ ಹಾಂ.
ಇದು ಇಬ್ರು ಬೇಕ್ರಿ ಇದಕ್ಕೆ. ಇಬ್ರು ಮೊಸರೇನ ಐತಾರ ನಮ್ಮ ಮನ್ಯಾಗ ರೀ.
ಹಾಂ ರೀ.
ಯಾವ ಕ್ವಾಲಿಟಿ ಚೇಂಜ್ ಆಗೋದಿಲ್ಲ. ಬೇಕಾದ ಒಯ್ರಿ ನೀವು, 50 ನಂಬರ್ ಒಯ್ರಿ, 80 ನಂಬರ್ ಒಯ್ರಿ.
ಇದೊಂದು ಇರಲ್ರಿ. ಅದು ರೆಡಿ ಆತಂದ್ರೆ?
ಅದು ರೆಡಿ ಆಕೈತ್ರಿ, ಒಂದ್ 2-3 ದಿವಸ ರೆಡಿ ಆಕೈತ್ರಿ.
ರೆಡಿ ಆಕ್ಕೈತಲ್ರಿ? ಹಾಂ ರೀ.
ಅದು ಸಾರಿ ಹೋಗಿ ಮುಟ್ತಂತ್ರಿ, ಕಸೂತಿದ್ ಹಾಕಿದ್ವಿ ಅಲ್ರಿ.
ಹ್ಞೂ ರೀ. ಅಯ್ಯೋ, ಅವರು ಸಿಕ್ಕಾಪಟ್ಟೆ ಖುಷಿ ಪಟ್ರಿ.
ಅಂದ್ರೆ ಇದು ಕಾಸ್ಟ್ಲಿ ಅಂದ್ಕೊಂಡು ಇದು ಪಟ್ಟಿ ಶರ್ಗ್ನಾಗ ತೋರಿಸ್ತೀವಿ. ಇದು ಮಾಲ್ ಮಾರ್ತೈತ್ರಿ.
ಹೌದು ರೀ. ಹಾಂ ರೀ.
ಸೇಮ್ ಐತಿ ನೋಡ್ರಿ ಬಾರ್ಡ್ರ್ ಅದಕ್ಕೆ ಇದಕ್ಕೆ ರೀ, ಏನು ಚೇಂಜ್ ಅನ್ಸುತ್ತೆ.
ಹಾಂ, ಸೇಮ್ ಐತ್ರಿ.
ಹ್ಞೂ ರೀ. ದೇವ್ರಿಗೆ ಕೊಡಾಕ್ ಬೇಕ್ರಿ, ಅವನು ನೇಯ್ದು ಕೊಡ್ತೀವಿ.
ಹ್ಞೂ, ಹೌದು ರೀ. ಹಾಂ. ಫ್ರೆಂಡ್ಸ್, ನಾವು ಇಲ್ಲೇನು ತೋರ್ಸಾಕತ್ತೇನಲ್ಲ, ಇವು ಕಸೂತಿವಾಗಲಿ ಇವೆ ಎಲ್ಲ ಏನು ಅದಾವಲ್ಲ, ಇದ್ರೊಳಗೆ ನಿಮ್ಗೆ ಈಗ ನೌವಾರಿ ಸರಿ ಬರ್ತಾವಲ್ಲ, ಎಷ್ಟು ಮೀಟರ್ ಅಂತಂದ್ರಿ? 9 ಮೀಟರ್. ನವಾರಿ ಅಂತಂದ್ರೆ 9 ಮೀಟ್ರ್. ಈಗ ಮಹಾರಾಷ್ಟ್ರಿಯನ್ ಸೀರೆ ವೇರ್ ಮಾಡ್ತಾರಲ್ರಿ, ಕಚ್ಚಿ ಟೈಪ, ಆ ಥರ ಇದ್ರೊಳಗೆ ಏನು ಅದಾವಲ್ಲ, ಇದ್ರೊಳಗೆ ನಿಮ್ಗೆ ಏನಾದರೂ ಬೇಕಂತಂದ್ರೆ ಇವು ಕಡಿಮೆ ಇರ್ತಾವೆ. ಆ ಥರ ಬೇಕಂತಂದ್ರೆ ಇವನ್ನೇನು ತೋರ್ಸಾಕತ್ತೇನಲ್ಲ, ಇವು 9 ಮೀಟರ್ ನೋಡ್ರಿ, ನಿಮ್ಗೆ ರೆಡಿ ಮಾಡಿ ಕೊಡ್ತಾರ. ನಿಮ್ಗೆ ಯಾರಿಗಾದ್ರೂ ಇದ್ರೊಳಗನ ಅಷ್ಟು 9 ಮೀಟರ್ದು ಉದ್ದ ಅತಿ ಬೇಕಂತಂದ್ರೆ ನೀವು ಆರ್ಡರ್ ಮಾಡ್ಬೋದು. ನಂಬರ್ ಏನು ಕಾಣ್ಸಾಕತ್ತಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಎಷ್ಟು ದಿನದಾಗ ರೆಡಿ ಆಗ್ಬೋದು ರೀ? ಒಂದು ವಾರ, 4 ದಿನ ರೀ. ಹಾಂ, ಒಂದು 4 ದಿನದಾಗ ರೆಡಿ ಆಕೋ ನಿಮ್ಗೆ ಬಂದು ತಲುಪಬೇಕಾದ್ರೆ ಒಂದು ವಾರ ನೋಡಿರಿ ಮಿನಿಮಮ್. ಒಂದು ವಾರದಲ್ಲಿ ಇದ್ರೊಳಗೆ ನಾನು ಕ್ಲಿಯರಾಗಿ ನೋಡ್ಕೋರಿ. ಇದ್ರೊಳಗೆ ಏನು ಕಾಣ್ಸಾಕತ್ತಲ್ಲ, ಇವೆಲ್ಲ ಡಿಸೈನ್ದೊಳಗೂ 9 ಮೀಟರ್ದು ಸೀರೆ ರೆಡಿ ಮಾಡಿ ಕೊಡ್ತಾರೆ ನೋಡ್ರಿ. ನಿಮ್ಗೆ ಇದ್ರಾಗ ಕಲರ್ಸ್ ಆಪ್ಷನ್ ಭಾಳ ಇರ್ತಾವೆ. ನಿಮ್ಗೆ ಕಲರ್ ಚಾರ್ಟ್ ಬೇಕಿದ್ರೆ ನಾನು ಕಳಿಸ್ತೇನೆ. ನಿಮ್ಗೆ ಯಾವ್ದು ಬೇಕು ನೋಡ್ರಿ, ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನೀವು ನನಗೆ ವಾಟ್ಸಪ್ ಮಾಡಿರಿ. ನಾವು ಅದ್ರೊಳಗೆ ರೆಡಿ ಮಾಡಿಸಿ ಕಳಿಸ್ತೇವೆ ರೀ ನಿಮ್ಗೆ. ನೀವು ಅದನ್ನೊಂದು ಇಡ್ರಿ. ಅದು ಎಲ್ಲೋ ರೀ, ಎಲ್ಲೋ ಮತ್ತು ರೆಡ್ ರೀ.
ಕದ ಹಾಕ್ಲೇನ್ರಿ ಅಂದ್ರೆ ಸ್ವಲ್ಪ ಚಂದ ಬರ್ತಾವಲ್ರಿ ಫೋಟೋ.
ಈಗ ಉಡ್ಸಿದ್ದಿತ್ತಲ್ರಿ, ಸೇಮ್ ಅಂತದ್ ಬೇಕಂತ್ರಿ, ಸಿಗ್ಬೋದ್ರಿ?
ಅಂತದ ಇಲ್ರಿ.
ಹೌದ್ರಿ.
ಹ್ಞೂ,
ಇವು ಇವು ಹೌದ್ರಿ.
ಹ್ಞೂ ರೀ, 10 10 ಸೀರೆ ಚೇಂಜ್ ಆಗೋತ್ ಮುಂದೆ ಆ ಬಾರ್ಡ್ರ್ ಬಂದಾಗ ನಿಮ್ಗೆ ಆ ಕಲರ್ ನೇಯ್ಸಿ ಕೊಡ್ಬೇಕ್ರಿ ನಾವು.
ಅಂದ್ರೆ ಬಾರ್ಡರ್ ಚೇಂಜ್ ಇದ್ರೆ ನಡಿತೈತ್ರಿ, ಕಲರ್ ಕಲರ್ ಅದ ಬೇಕ್ರಿ.
ಹಾಂ ರೀ, ಅದ ಬೇಕ್ರಿ. ಹ್ಞೂ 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 ಹ್ಞೂ.
ಹಾಂ ರೀ, ಅದ ಬೇಕಂತ್ರಿ ಕಲರ್ ರೀ. ಹಂಗೆ ಏನಾರು ಸಿಕ್ತಂದ್ರಿ ಅದನ್ನ ನಂಗೆ ವಾಟ್ಸಪ್ ಮಾಡಿಬಿಡ್ರಿ.
ಹಾಂ ರೀ, ಸರಿ.
ಅವ್ರು ಅದ ಕಲರ್ನ ಅದ ಕಲರ್ ಒಂದು 3-4 ಜನ ಏನೋ ಕೇಳಿದ್ರಿ ರೀ.
ಹೌದು ರೀ, ಹಾಂ ಹಾಂ, ಹೌದು ರೀ.
ಚಂದ ಐತ್ರಿ ಅದು ಕ್ರೀಮ್ ಕಲರ್ ಮತ್ತು ಇದು ಲೈಟ್ ಎಲ್ಲೋ ಎಲ್ರಿ ಅದು.
ಲೈಟ್ ಎಲ್ಲೋ ರೀ. ಹಾಂ ರೀ, ಹೌದು ರೀ.
ಹಾಂ, ಕ್ಯಾದ್ಗಿ ಕಲರ್ ಏನೋ ಬರ್ತೈತ್ರಿ ಅದು. ಇಲ್ಲೆಲ್ಲ ಅದ ನೋಡ್ರಿ ಕಲೆಕ್ಷನ್, ಭಾಳ ಕಲೆಕ್ಷನ್ ಅದಾವ. ಕಸೂತಿ ವರ್ಕಿನೊಳಗುನು ಭಾಳ ಥರ ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ಶಾಟ್ನ ತೆಗೆದು ಕಳಿಸ್ರಿ. ಇವು ಸೀರೆ ರೆಡಿ ಆಕ್ಕವಲ್ಲ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಮತ್ತು ಇಲ್ಲಿ ನೋಡ್ರಿ, ಅದಕ್ಕೆಲ್ಲ ತಂದಿರೋ ಥ್ರೆಡ್ ಎಲ್ಲನೂ ಐತಿ. ಇವೆಲ್ಲ ಪ್ಯಾಕಿಂಗ್ ಆಗಿದ್ದು ಇವು. ಹಿಂಗೆ ಆರ್ಡರ್ ಬಂದಿರ್ತಾವಲ್ಲ, ಅವ್ನು ಕೊಡಾಕ ಕಳಿಸು ನೋಡ್ರಿ.
ನೀವು ಬೇಕಾದಂಗೆ ನೀರ ಹಾಕಿ ಯೂಸ್ ಮಾಡ್ಬೋದು ನೋಡ್ರಿ, ಫುಲ್ ಶೈನಿಂಗ್ ಐತ್ರಿ.
ಹಾಂ ರೀ, ಇದು ನೀರಾಗ ಹಾಕ್ಬೋದು ರೀ, ಏನು ಕಲರ್ ಅತಿ ಏನು ಹೋಗುದಿಲ್ಲ ಅಲ್ರಿ?
ನೀರಾಗ ಹಾಕ್ಬೋದ್ರಿ, ಬೇಕಾದಂಗೆ ಏನು ಹೋಗುದಿಲ್ಲ ರೀ ಅದು.
ಹ್ಞೂ ರೀ.
ಇದು ಸ್ವಲ್ಪ ಸೂಕ್ಷ್ಮ ಬಳಸ್ಬೇಕ್ರಿ.
ಹಾಂ, ಆಲ್ಮೋಸ್ಟ್ ಇವು ಕಾಟನ್ ನಾವು ಡ್ರೈ ಕ್ಲೀನ್ ಮಾಡಿದ್ರನ ಚಲೋ ರೀ.
ಹಾಂ, ಚಲೋ ರೀ.
ನಾವು ಎಷ್ಟು ದಿನ ಉಟ್ಕೊಂಡ್ರು ಹಳಿ ಥರ ಕಾಣ್ಸಂಗಿಲ್ಲ ರೀ ಅವು ನೀರಾಗ ಹಾಕಿದ್ವಿ ಅಂದ್ರೆ.
ಹೌದು ಹೌದು.
ಇದ್ರೊಳಗೆ ಭಾಳಷ್ಟು ಕಲರ್ಸ್. ಇದು ಮಸ್ತ್ ಐತಲ್ರಿ.
ವಿಸ್ಕೋಸ್ ರೀ, ಅದ್ರ ಹೆಸರು ವಿಸ್ಕೋಸ್ ಸಾರಿ ರೀ ಅದ.
ಹಾಂ ರೀ, ಪ್ಯೂರ್ ರೇಷ್ಮಿನ ರೀ?
ರೇಷ್ಮಿದ್ ರೀ ಅದ. ಹಾಂ, ಪ್ಯೂರ್ ರೇಷ್ಮಿದ ರೀ. ಶರಕ್ ಕ್ಯಾಟ್ಲಾನ್ ಹಾಕಿರ್ತೀವಿ ರೀ.
ಹೌದು ರೀ. ಹಾಂ ಹಾಂ ರೀ.
ಸ್ವಲ್ಪ ಸೂಕ್ಷ್ಮ ಬಳಸುದ್ರಿ.
ಇದು ನಿಮ್ಮಲ್ಲೇ ರೆಡಿ ಆಕೈತೆ ರೀ?
ನಾವ ರೆಡಿ ಅದಾವ್ರಿ, ಮಗ್ಗ ನಮ್ಮವು ಅದಾವ್ರಿ, ಅಷ್ಟು ನಮ್ಮ ಸ್ವಂತ ಮಗ್ಗ ರೀ ಇವು.
ಹೌದು ರೀ. ಹಾಂ ಹಾಂ ರೀ. ಹ್ಞೂ, ಮಸ್ತ್ ಐತ್ರಿ ಇದು ಕ್ವಾಲಿಟಿ.
ಅದನ್ನ ಸ್ವಲ್ಪ ಸೂಕ್ಷ್ಮ ಕೊಡ್ಬೇಕು, ಡ್ರೈ ಕ್ಲೀನಿಂಗ ಕೊಡ್ಬೇಕ್ರಿ.
ಹಾಂ ರೀ.
ಹ್ಞೂ ರೀ, ಅಷ್ಟು ಅದಾವ್ರಿ ಸೆಕೆಂಡ್ ಅಷ್ಟು.
ಇದ್ರೊಳಗೆ ಕಲರ್ಸ್ ಎಷ್ಟು ಅದಾವ ರೀ? ಎಲ್ಲಿದಾವ? ಅಲ್ಲಿ ಅಲ್ಲಿ ಪೂರ್ತಿ ಮ್ಯಾಗ ಇದ್ದಿದ್ದು ಆಡ್ರಿ. ನೀವು ಕುಂದ್ರಿ ಇಲ್ಲ ರೀ.
ಇಲ್ಲ, ಕಲರ್ಸ್
ಚಂದ ಐತಿ ನೋಡ್ರಿ ಇದು, ಮಸ್ತ್ ಐತಿ. ಏನು ಫೋಟೋ ತಕೋತೇನೆ ಇಲ್ರಿ. ಒಬ್ರು ಮೊನ್ನೆ ಕೇಳಾಕತ್ತಿದ್ದೆ ರೀ, ರೇಷ್ಮೆ ಇದ್ದು ಅಂದ್ರೆ.
ತಕೋ. ಹಾಂ,
ನಾನು ರೇಷ್ಮೆ ಕಾಸ್ಟ್ಲಿ ಆಕ್ಕವಲ್ರಿ.
ಹೌದು ಹೌದು.
ಹಾಂ ರೀ, ಹಾಗಾಗಿ ನಾನು ಅವ್ನ ಹಾಂ ರೀ ಫೋಟೋನ ಹಾಕೋದಿಲ್ಲ ರೀ.
ನಾವು ನಾವ ರೆಡಿ ಮಾಡ್ತೀವಲ್ರಿ ಒಂದು
ಇದು ಹಾಂ ಹಂಗೆ ಸ್ವಲ್ಪ ಇದನ್ನು ಇದು ಮ್ಯಾಗಿನ ಪಲ್ಲು ಬ್ಲೌಸ್ ರೀ ಇದು.
ಬ್ಲೌಸ್ ರೀ ಇದು.
ಇದು ಬ್ಲೌಸ್ ರೀ. ಹಾಂ, ಪಲ್ಲು ಅಷ್ಟು ತೋರ್ಸಿ.
ಬ್ಲೌಸ್ ರೀ ಇದು.
ಹ್ಞೂ, ಇದನ್ನು ತೋರ್ಸಾಕತ್ತಲ್ಲ, ಇದು ರೀಸನೇಬಲ್ ಪ್ರೈಸಲ್ಲಿ ಐತೆ ನೋಡ್ರಿ ಇದು. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಇದ್ರೊಳಗೆ ಕಲರ್ಸ್ ಅದಾವು. ಬ್ಲೂ ಬ್ಲೂ ಪರ್ಪಲ್ ಐತಲ್ರಿ, ಪರ್ಪಲ್ ಮತ್ತು ಗ್ರೀನ್.
ಹಾಂ, ಪರ್ಪಲ್ ಐತೆ, ಪರ್ಪಲ್ ರೆಡ್ ಐತೆ.
ಹಾಂ, ಕಲರ್ ಕಾಂಬಿನೇಷನ್ ಮಸ್ತ್ ಅದಾವ ರೀ.
ಹಾಂ, ಪರ್ಪಲ್ ರೆಡ್ ರೀ.
ಹ್ಞೂ, ಇದು ಡಬಲ್ ಕಲರ್ ಕಾಣಿಸ್ತೈತಲ್ರಿ ಇದು?
ಹಾಂ ರೀ, ಡಬಲ್ ಐತೆ ರೀ.
ಹಾಂ, ಡಬಲ್ ಕಲರ್ ಕಾಣಿಸ್ತ.
ಚಂದ ಅದಾವ, ಕಲರ್ ಕಾಂಬಿನೇಷನ್ ಮಸ್ತ್ ಅದಾವ ರೀ.
ಹ್ಞೂ ರೀ.
ಬಾರ್ಡರ್ ಸ್ಮಾಲ್ ಮ್ಯಾಂಗೋ ಡಿಸೈನ್ ಬಂದೈತೆ ನೋಡ್ರಿ ಬಾರ್ಡರಲ್ಲಿ, ಚಂದ ಅದ ನೋಡ್ರಿ. ಹಾಂ, ಇಷ್ಟು ಕಲರ್ಸ್ ಬರ್ತಾವೆ ನೋಡ್ರಿ. ಇವು ಏನು ನಾವು ವೇರ್ ಮಾಡಿದಾಗ ಡಬಲ್ ಕಲರ್ ಕಾಣಿಸ್ತಾವೆ ನೋಡ್ರಿ ಇವು. ನಿಮ್ಗೆ ಇಲ್ಲಿ ವಿಡಿಯೋದೊಳಗೂ ಕಾಣಿಸ್ತಿರ್ಬೋದು. ಈ ಥರ ಅದ ನೋಡ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಇದ್ರೊಳಗೆ ಯಾವ ಕಲರ್ ಇಷ್ಟ ಆಕೈತೆ ಅದನ್ನು ಸ್ಕ್ರೀನ್ಶಾಟ್ನ ತೆಗೆದು ಕಳಿಸ್ರಿ. ಇದು ರೀ
ಚಂದ ಐತ್ರಿ ಇದು. ಅದಕ್ಕೆ ರೇಟ್ ಜಾಸ್ತಿ ಐತ್ರಿ ಇದು. 1, 2, 3, 4, 5 ಶರಗ್ ಬರ್ತೈತ್ರಿ ಇದು. 5 ಪಟ್ಟಿ ಬರ್ತೈತ್ರಿ ಇದು.
5 ಪಟ್ಟಿ ರೀ.
ಹಾಂ, 5 ಪಟ್ಟಿಗೆ ಶರಗ್ ಬರ್ತೈತ್ರಿ ಇದು.
ಹಾಂ ಸರ್, ಹಾಂ ರಿಚ್ ರಿಚ್ ಬಾರ್ಡರ್ ಐತಿ.
ರಿಚ್ ಐತ್ರಿ, ಜರಿ ಬಾರ್ಡ್ರ್ ಐತ್ರಿ.
ಹಾಂ ರೀ, ಇದ್ರೊಳಗೆ ಕಲರ್ ಆಪ್ಷನ್ ಭಾಳ ಅದ ನೋಡ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ಶಾಟ್ ತೆಗೀರಿ. ಪಲ್ಲು ಅಂದ್ರೆ ಮಸ್ತ್ ಬಂದೈತೆ ನೋಡ್ರಿ ಇದ್ರೊಳಗೆ. ಬ್ಲೌಸ್ ರೀ, ಇದು ಕಾಂಟ್ರಾಸ್ಟ್ ಬರ್ತೈತೆ ರೀ.
ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಐತ್ರಿ.
ಹಾಂ, ಇದು ಬ್ಲೌಸ್. ಇಲ್ಲಿ ಬಾರ್ಡರ್ ಹೆಂಗೆ ಇರ್ತೈತಿಲ್ಲ ಸೇಮ್ ಅದೇ ಥರನ ಬ್ಲೌಸ್ ಬರ್ತೈತೆ ನೋಡ್ರಿ. ಕಲರ್ ಅಂದ್ರೆ ಗ್ರೀನ್ ಇತ್ತಂದ್ರೆ ಗ್ರೀನ್ ಬರ್ತೈತಿ, ಪಿಂಕ್ ಇದ್ರೆ ಪಿಂಕ್ ಬರ್ತೈತಿ. ಪಲ್ಲು ಮಸ್ತ್ ಗ್ರ್ಯಾಂಡ್ ಐತ್ರಿ, ರಿಚ್ ಪಲ್ಲು ಐತ್ರಿ.
ಹ್ಞೂ ರೀ, ಪಲ್ಲು ಗ್ರ್ಯಾಂಡ್ ಐತ್ರಿ, ರಿಚ್ ಪಲ್ಲು ರೀ.
ಹಾಂ, ಇದನ್ನೊಂದು ತೋರಿಸ್ಬಿಡ್ರಿ. ಇದ್ರೊಳಗೆ ಈಗ ಎಷ್ಟು ಕಲರ್ ಅದಾವ್ರಿ?
ಇದ್ರಾಗ 5 ಕಲರ್ಸ್ ಅದಾವ ರೀ, 5 ಕಲರ್ಸ್ ಅದಾವ ರೀ.
ಹಾಫ್ ಆ್ಯಂಡ್ ಹಾಫ್ ನೋಡ್ರಿ. ಇದು ಒಂದು ಸೈಡ ಪ್ಲೇನ್ ಬರ್ತೈತಿ, ಒಂದು ಸೈಡ ಇದು ಚೆಕ್ಸ್ ಈ ಥರ ಬರ್ತೈತಿ.
ಹ್ಞೂ, ಇಲ್ಲ, ಆಮೇಲೆ ವೈಟ್ ಸಾರಿ ಒಳಗೆ ಮರೂನ್ ಬಾರ್ಡರ್ ಐತನ?
ಇದು ಚಂದ ಐತಿ ನೋಡ್ರಿ.
ಹ್ಞೂ,
ಎಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನ್ ಇದು ವೇರ್ ಮಾಡಿದಾಗ ಅಂತೂ ಸಖತ್ ಗ್ರ್ಯಾಂಡ್ ಲುಕ್ ಕೊಡ್ತೈತಿ.
ಆಯ್ತು, ಈಗ ಇಲ್ಲ ಸದ್ಯಕ್ಕೆ.
ಚಂದ ಐತಿ ನೋಡ್ರಿ. ಹಾಫ್ ಆ್ಯಂಡ್ ಹಾಫ್ ಫುಲ್ ಟ್ರೆಂಡಿಂಗಲ್ಲಿರುವಂಥ ಕಾಟನ್ ಸೀರೆ ನೋಡ್ರಿ.
ಹ್ಞೂ, ಆಯ್ತು. ಹಾಂ,
ನೀವು ಒಂದೊಂದು ಸ್ಕ್ರೀನ್ಶಾಟ್ನ ತೆಗೆದು ಕಳಿಸ್ರಿ ಇದ್ರೊಳಗೆ ಕಲರ್ ಯಾವುದಾದ್ರೂ ಇಷ್ಟ ಆದ್ರೆ. ಇಲ್ಲಿ ಮತ್ತೊಂದಿಷ್ಟು ನ್ಯೂ ಕಲೆಕ್ಷನ್ ಬ್ಲೌಸ್ ಪೀಸ್ ತೋರ್ಸಾಕತ್ತೀನಿ ನೋಡ್ರಿ ನಾನು. 1 ಮೀಟರ್ ಇರ್ತಾವೆ ನೋಡ್ರಿ. ನಿಮ್ಗೆ ಬೇಕಂತಂದ್ರೆ ಭಾಳಷ್ಟು ಜನ ಕೇಳಾಕತ್ತಿದ್ರಿ ಭಾಳ ದಿನದಿಂದ ಬ್ಲೌಸ್ ಪೀಸ್ ತರಿಸ್ರಿ ಕಳಿಸ್ರಿ ಅಂಥೇಳಿ. ಹಾಂ, 1 ಮೀಟ್ರ್ ಜಾಸ್ತಿ ಅದಾವ, 1 ಮೀಟ್ರ್ ಅದಾವ ರೀ.
1 ಮೀಟ್ರ್ ಐತ್ರಿ.
ಹೌದು ರೀ, 1 ಮೀಟರ್ ಐತೆ ನೋಡ್ರಿ ಇದು. ನಿಮ್ಗೆ ಬೇಕಾದಂಗೆ ಸ್ಟಿಚ್ ಮಾಡ್ಕೋಬೋದು. ಇದು ಹಿಂದೆ ಡಿಸೈನ್ ಏನೈತಿಲ್ಲ ಇದು ಬ್ಯಾಕ್ ಸೈಡ್ ಬರ್ತೈತಿ, ಮಸ್ತ್ ಐತಿ ನೋಡ್ರಿ.
ಹಿಂಗೆ. ಹಾಂ,
ಇದ್ರ ಕಲರ್ಸ್ ಅವೈಲೇಬಲ್ ಅದ ನೋಡ್ರಿ. ನಿಮ್ಗೆ ಬೇಕಂತಂದ್ರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ಲಿಮಿಟೆಡ್ ಸ್ಟಾಕ್ ಇರ್ತೈತಿ. ನೀವು ಯಾರ ಫಸ್ಟ್ ಅಮೌಂಟ್ ಹಾಕಿ ಅಡ್ರೆಸ್ ಕಳಿಸ್ತೀರಿ ಅವ್ರಿಗೆ ಸಿಗ್ತಾವೆ ನೋಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ.
ಹಾಂ ರೀ. ಹೌದು ರೀ. ಬರ್ರಿ.
ಸೆರಗ ಆಗ್ಬೇಕಾದ್ರೆ ಲೇಟ್ ಆಕೈತಲ್ರಿ.
ಲೇಟ್ 1 ತಾಸು ಬೇಕ್ರಿ.
ಇವನ್ ಸರ್ಸ್ಕೊಲ್ರಿ ಈ ಕಡೆ ಎಷ್ಟೇ ಇರ್ಲಿ. ಇಳಕಲ್ ಸೀರೆ ಹೆಂಗೆ ರೆಡಿ ಅಕ್ಕ ಅಂಥೇಳಿ ನೋಡಿದ್ರಲ್ಲ, ಇವು ಹಾಫ್ ಸಿಲ್ಕ್ ಸಾರಿ. ಮುಂಜಾನೆ ಮೂರಿದ್ವ ಮಣ್ಣು ಕೊಟ್ಟು ಹೆಂಗಂದ 10 ರೂಪಾಯ್ಕೊಂದ
ಕೊಟ್ಟನ್ ರೊಕ್ಕ ಇಸ್ಕೊಂಡಿಲ್ಲ.
ಬೇಡ ಅಂಕಶ. ಸಂಜೆ ಮುಂದೆ ನೀರು ಕುಡ್ಸಕ್ಕೆ ಹೋದಿ ನೋಡಿ, ನೀರು ಬಾಯಿನ ತೆಗಿಲಿಲ್ಲ ಅದು. ಫೋನ್ ಹಚ್ಚಲ? ಹಾಂ,
ಎಲ್ಲಿ ಮನ್ ಮಾಡಿದೀವಿ ಅದನ್ನ?
ಅಲ್ಲೇ ಹಳದಾಗ ಮಾಡೋನು.
ಈಗ ಹೆಂಗ್ ತಗ್ಗದ ತೆಗೆದ?
ಮತ್ತು ಮುಂಜಾನೆ ಅಂದ್ರೆ ಇದಕ್ಕಿತ್ತದ.
ಮುಂಜಾನೆ ಜೆಸಿ ಪರ ತರ್ತಿದ್ವಿ, ಈಗ ಎಲ್ಲ ಚಾವಿ ಇಲ್ಲ ಅದ್ರದ್ದು.
ಪಾಪ ಇಲ್ಲ, ಸತ್ತದ್ದೇ ಚಲೋ ಅಳದು. ಅದ್ರ ಮರಗ ನೋಡಾಕ ಕಿರ್ಕಿಲ್ಲ. ಸಂಜೆ ಮುಂದೆ ಇದನ್ನು ಸ್ಪ್ರೇ ಹೊಡೆದ್ವಿ, ನೀರು ಸಮಯ ಕೊಡಿಲಿಲ್ಲ ನೋಡಿ. ಹಂಗಾರೆ ಈಗ ನೀವು ಬಂದಿಂದ ಊಟ ಹಾಕಿದ್ರ ಅಂತೇಳಿ ಮಾಡಿದ್ನಿ.
ಹಚ್ಚಲ ಅವ್ರಿಗೆ ಫೋನು. ನಾವು ಇದ್ರಲ್ಲೇ ಇದನ್ನು ಮಾಡಿ ಮಾಡೋಣಂತ, ಮನ್ ಮಾಡೋಣಂತೆ.
ತೆಗಿಬೇಕಲ್ಲ ದೊಡ್ಡದು. ಅದಕ್ಕೇನು ಬಿಡಿ, ಎಷ್ಟು ತೆಗೆದ್ರೆ ಆಕತಿ.
ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ ನಮ್ಮ ಪಪ್ಪಿ ತೀರ್ಕೊಂಡಿದ್ದ ದಿನ. ಅದು ನಮ್ಮ ಮನೆಯವರು ಹೊರಗಿಂದ್ರ ಬಂದ್ರಲ್ಲ, ಅವ್ರನ್ನ ಅವ್ರು ಬರೋ ಮುಂದೆ ಅದು ಪಪ್ಪಿ ಡೆತ್ ಆಗಿತ್ತಂತ. ಎಷ್ಟು ಒಂದು 2-3 ದಿನ ಹತ್ತಿ ನಾವು ಅದೇನೋ ಡೆತ್ ಆಗೋಕ್ಕಿಂತ ಮುಂಚೆ ಜಲ್ದಿನ ಕರ್ಕೊಂಬಿಡಪ್ಪ ದೇವ್ರೆ ಅಂಥೇಳಿ ಎಲ್ಲರೂ ಆಚೆಕಡೆ ಮನ್ಯಾಗಿನವರು ಇಷ್ಟರು ಬಂದ್ರೆ. ರಾತ್ರಿ 9 10 ಗಂಟೆ ಅತಿ ಆಗಿತ್ತಂತ, 10, 10:30 ಆಗಿತ್ತು. ನಮ್ಮ ಮನೆಯವರು ಯಾವುದೋ ಊರಿಗೆ ಹೋಗಿದ್ರು. ಅವ್ರು ಬಂದಿಂದ ಇಕ್ಕಟ್ಟು ಇಬ್ಬರು ಹಾಲು ರೊಟ್ಟಿ ಕೂಡಿಸಿ ಕಲಿಸಿ ತಿನ್ಸಿದ್ರಾತಂಥೇಳಿ ನಾನು ಹಂಗೆ ಇಲ್ಲೇ ಒಳಗಿದ್ನಿ. ನಮ್ಮ ದೇವಿ ಹೋಗೋ ಮುಂದೆ ಅದು ಸ್ವಲ್ಪ ಬಾಯಾಗ ಜೊಲ್ಲೇನೋ ಬರಾಕತ್ತಿತ್ತಂತ, ಮಮ್ಮಿ ಜೊಲ್ಲು ಬರಾಕತ್ತೈತೆ ನೋಡು ಅಂತೇಳಿ ಅಂತಂದಳು. ನಾನು ಅದು ಅಲ್ಲೇ ಮಲ್ಕೊಂಡಿತ್ತಲ್ಲ, ಹಂಗಾಗಿ ಏನಾಗಿರಕ್ಕಿಲ್ಲ, ಇನ್ನು ಅವ್ರು ಬಂದಿಂದನ ಅದಕ್ಕೆ ಊಟ ಮಾಡ್ಸಿದ್ರಾತಂಥೇಳಿ ನಾನು ಸುಮ್ಮಿದ್ದೆ. ನಾನು ಇಲ್ಲೇ ಒಳಗೆ ಫೋನ್ಯಾಗ ಸೇರೆ ಎರಡು ರೀತಿ ಚೆಕ್ ಮಾಡಾಕತ್ತಿದ್ದೆ. ಪಾಪ ನಮ್ಮ ಮನೆಯವ್ರು ಬಂದ ಖುಷಿ ಬರುವಾಗ ಅದು ಡೆತ್ ಆಗಿಬಿಟ್ಟಿತ್ತಂತ.
ಮುಳ್ಳಿನ ಗಿಡದಾಗ ಅಲ್ಲದ
ರಾತ್ರಿ ಎಲ್ಲರೂ ಆಚೆಕಡೆ ಮನ್ಯಾಗಿನವರು ಮಕ್ಕೊಂಡಿದ್ರು. ಮತ್ತು ನಮ್ಮ ದೇವಿಯರ ಅಪ್ಪ, ದೇವಿಯರ ಅವ್ವ,
ಎಲ್ಲ ಗಿಡಗಳಾಗೂ ಮಾಡ್ತಾ.
ಅಲ್ಲೇ ಮಗ್ಲು ಬೇವಿನ ಗಿಡ ಐತಿ, ಒಂದಾರ ಐತೆ ನೋಡದ್ರ.
ನಮ್ಮ ಅತ್ತಿ, ನಮ್ಮ ವಿಠಲ, ಯಲ್ಲಪ್ಪ ಎಲ್ಲರೂ ಬಂದ್ರು. ಎಷ್ಟರು ಸೇರಿ ಮನ್ ಮಾಡಿದ್ವಿ.
ಮುಳ್ಳಿನ ಗಿಡ ಮತ್ತು ಅವು ಜಾಸ್ತಿ ಬಾವಿ ಹೊಳಿ ದಂಡಿ ಇರ್ತಾವಲ್ಲ, ಅವಕ್ಕೆ ಮಾಡ್ತಾವೆ.
ಅದು 14 ವರ್ಷ ನಮ್ಮ ಜೊತೆಗಿತ್ತು.
ಯಾಕಂದ್ರೆ ಮುಂದೆ ಹೋದ್ರೆ ಈಗ ತತ್ತಿ ಪತ್ತಿ ಕುಡಿಯಕ್ಕೆ ಹೊಕ್ಕಲ್ಲ ಅವು ಹಾವುಗಳು.
ಆದರೆ ಇಷ್ಟು ಇನ್ನೂ ಒಂದು 2-3 ವರ್ಷನಾದರೂ ನಮ್ಮ ಜೊತೆ ಇರ್ತೈತೆ ಅಂತೇಳಿ ಅಂದ್ಕೊಂಡಿದ್ವಿ.
ಅವು ಬಿದ್ರೂ ನೀರಾಗ, ಅಂದರೆ ನೀರಾಗ ಬೀಳ್ತೇವೆ ಅನ್ನೋ ಹೆದರಿಕೆ ಇರ್ತೈತೆ ಅಂತೇಳಿ.
ಬಟ್ ಸಡನ್ಲಿ ಅದು ನಮ್ಮಿಂದ ದೂರ ಆಗಿದ್ದು. ಈಗೂ ಪ್ರತಿದಿನವೂ ಅದು ತೀರ್ಕೊಂಡ ಒಂದು 15 ಇದು ವರಮಹಾಲಕ್ಷ್ಮಿ ಪೂಜೆಕ್ಕಿಂತ ಮುಂಚೆನೇ ನೋಡಿರಿ, 8 ದಿನ, 15 ದಿನಾನ ಅಥವಾ 8 ದಿನ ಆತನ ನೋಡಿರಿ, ಅಷ್ಟು ದಿನ ಆಯಿತು.
ಹೆಂಗೇನೋ ಅವ್ಕರ್ದು ಒಂದು ಮೈಂಡ್. ಹಾಂ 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 ಇರ್ಬೋದು. ಇಲಾಚಿ ಗಿಡಕ್ಕೂ ಇಲ್ಲ ನೋಡವ್ವ.
ಇವಾಗಲೂ ಸಹಿತ ಪ್ರತಿದಿನ ಊಟ ಮಾಡಿ ನಾನು ಊಟ ಹಾಕ್ಕೊಳ್ಳೋದಕ್ಕೆ ಒಂದೊಂದು ಸಲ ಬೇಸ್ರದಾಗ ನಮ್ಮ ಮನೆಯವ್ರು ಹಾಕ್ತಿದ್ರು.
ಕಟ್ತಾವ ಮುಂದೆ. ಹ್ಞೂ, ಬಾವಿ ಐತಲ್ಲ ಮತ್ತದು ಕೆಳಗೆ ಸುತ್ತ ಕಡೆ.
ನೆನಪಾಕ್ಕೈತಿ. ಇದ್ದಾಗ ನಾವು ಏನೋ ಆಗಲಿ ಬೈಯೋದು ಮಾಡೋದು ಮಾಡ್ತೀವಿ. ಆದ್ರೆ ಈಗ ಏನಾದರೂ ಹಿಂಗೆ ಮನ್ಯಾಗ ರೊಟ್ಟಿ ಪಲ್ಯ ಹಿಂಗೆ ಏನಾದರೂ ಉಳಿತೈತಲ್ಲ, ಅದನ್ನೆಲ್ಲ ನೋಡಿದಾಗ ನೆನಪಾಗಿಬಿಡ್ತೈತೆ ಅದು.
ಬ್ಲಾಕ್ ಇಲ್ಲ ಆತ.
ಅದು ತಿಂತಿತ್ತಲ್ಲ ಪಪ್ಪಿ, ಅದಕ್ಕೂ ಹಾಕ್ತಿದ್ವಲ್ಲ ಅಂಥೇಳಿ ಅದನ್ನು ನೆನೆಸ್ಕೊಂಡ್ರೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತೈತಿ. ಬಟ್ ನನ್ಗೆ ಹೆಂಗಂತಂದ್ರೆ ಕೆಲವೊಂದಿಷ್ಟು ಹಿಂಗೆ ಮನುಷ್ಯರ ವಿಷಯದಲ್ಲಿ ನನ್ನ ಮನಸ್ಸನ್ನು ಕಲ್ಲು ಮಾಡ್ಕೊಂಡೇನಿ. ಆದ್ರೆ ನಮ್ಮ ಪಪ್ಪಿ ವಿಷಯದಲ್ಲಿ ಅಂತಂದ್ರೆ ಬೇಜಾರಾಗ್ಬಿಡುತ್ತೆ, ನೆನಪಾದ್ರೆ ಅಳು ಬಂದುಬಿಡ್ತೈತಿ. ಏನು ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ನಾವು ಅದನ್ನು ಯಾವತ್ತೂ ನಾಯಿ ಥರ ನೋಡಿರ್ಕೆ ಇಲ್ಲ. ನಾನಿಲ್ಲಿ ಸೀರೆದ ಜಾಸ್ತಿ ವಿಡಿಯೋನ ತೋರ್ಸೇನಿ, ಯಾಕಂತಂದ್ರೆ ನಾವು ಸೀರೆ ಸೇಲ್ ಮಾಡೋದ್ರಿಂದ ಕೆಲವ್ರಿಗೆ ಹೆಂಗಂತಂದ್ರೆ ಕ್ವಾಲಿಟಿ ಹೆಂಗಿರ್ತಾವೋ ಏನೋ ಅಂಥೇಳಿ. ಬಟ್ ನಮ್ಮಲ್ಲಿ ರೆಡಿ ಆಗುವಂಥ ಸೀರೆ ಅಂದ್ರೆ ಬೆಸ್ಟ್ ಕ್ವಾಲಿಟಿ ಇರ್ತಾವೆ. ನೀವೇನಾದರೂ ಒಂದು ಸಲ ತೊಗೊಂಡ್ರಂದ್ರೆ ಮತ್ತೆ ನೆಕ್ಸ್ಟ್ ಟೈಮ್ ಪಕ್ಕಾ ತೊಗೋತೀರಿ. ಅಷ್ಟು ಬೆಸ್ಟ್ ಕ್ವಾಲಿಟಿನೇ ಇರ್ತಾವೆ, ಫಸ್ಟ್ ಕ್ವಾಲಿಟಿನೇ ಇರ್ತಾವೆ. ಅರಬಿಯಲ್ಲಿ ಏನೂ ಅಂಥವು ಇಂಥವು ಹಂಗೆ ಹಿಂಗಾತಿ ಏನೂ ಇರೋಂಗಿಲ್ಲ. ನೀವು ಆರಾಮ್ಸೆ ನಮ್ಮನ್ನು ನಂಬಿ ಸೀರೆಗಳನ್ನ ತೊಗೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ.